ಬೀದರ್ ಜಿಲ್ಲೆ ಕಟ್ಟಿ ಗ್ರಾಮದ ಸಚಿನ್ ಅಂತ ಹೇಳಿ ನನಗೆ ಪರಿಚಯ ಒಂದು ವರ್ಷದಿಂದ ಪರಿಚಯ ಆಗಿದ ಹುಡುಗ ಆ ಹುಡುಗನಕ ನಂಬಲ್ಲಿ ಬಂದ ನಂದು ಬಿ ಸಿವಿಲ್ ಇಂಜಿನಿಯರ್ ಮುಗ್ದದಣ್ಣ ನಮ್ಮ ಸಾಹಿಬ್ರೊಬ್ರ ಬಿ ಟೆಕ್ ಮುಗ್ದದ ನಂಬಲ್ಲಿ ಕ್ಲಾಸ್ ಒಂದು ಕಾಂಟ್ಯಾಕ್ಟ್ ಇದ್ದೀವಿ ನಾವು ನಿಮ್ಮ ಏನಾದ್ರು ನಿಮ್ಮ ಕೆಲಸ ಹಾಕಿ ಮಾಡ್ತೀರಿ ಅಂತಂದ್ರೆ ನಮ್ಮ ಲೈಸೆನ್ಸ್ ಮೇಲೆ ಮಾಡಿರಿ ಅಂತ ಹೇಳಿ ನಮ್ ಬಲ್ ಬಂದ ಸರಿಯಪ್ಪ ನಮಗೂ ಲೈಸೆನ್ಸ್ ಇಲ್ಲ ಮತ್ತು ನಂಬಲ್ಲಿ ಯಾರು ಓಡಾಡಿ ಟೆಂಡರ್ ಅದು ಹಾಕೋರಿಲ್ಲ ಅಂತಂದ್ರೆ ಇಲ್ಲ ನಾನು ಎಲ್ಲ ಮಾಡ್ತೀನಿ ಕೆಲಸ ಅಂತೇಳಿ ನಮ್ಮ ಬಲ್ ಬಂದ ಬಂದಕರೆ ಮೊದ್ಲೇದಕರ ಏರ್ಪೋರ್ಟ್ ಟೆಂಡರ್ ಹಾಕ್ದೆವು ನಾವು ಆ ಏರ್ಪೋರ್ಟ್ ಟೆಂಡರ್ನು ನಮಗನ್ಕರೇ ಫೇಕ್ ಮಾಡಿ ಇದು ಮಾಡಿ ಹಾಕದ ನಾಲ್ಕೈದು ತಿಂಗಳನ್ಕರ ಅಲ್ಲಿ ದುಡ್ಡು ಅನ್ಕ ಜಾಮ್ ಮಾಡಿಸಿದ ಮಾಡಿ ಇಟ್ಟದ್ಮೇಲೆ ಆ ನಂತರ ಇದು ಕೆ ಆರ್ ಡಿ ಒಂದು ಟೆಂಡರ್ ಹಾಕಿದ್ವಿ ಅದಕ್ಕೂ ದುಡ್ಡು ಅವನಿಗೆ ಅವ್ನ ಅಕೌಂಟಿಗೆ ಹಾಕೀವಿ ನಾವು ಚಿದ್ಕ್ ಚಿದ ಅವನ ಅಕೌಂಟಿಗೆ ದುಡ್ಡು ಹಾಕಿದದ ನಾವು ಟೋಟಲ್ ಅವನ ಅಕೌಂಟಿಗೆ ಅರವತ್ತೈದು ಲಕ್ಷ ರೂಪಾಯಿ ದುಡ್ಡು ಹಾಕಿವಿ ಕ್ಯಾಶ್ ಒಂದು ಹದಿನೈದು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟಿವಿ ಆ ನಂತರ ಏನದ ಟೆಂಡರ್ ಅನ್ಕರ ಇವಾಗ್ತದೆ ನಾಳೆಗೆ ಆಗ್ತದ ಅಂತೇಳಿ ನಮಗೆ ಆರೇಳು ತಿಂಗಳು ಹೀಗೆ ಸತ್ತತದ ಸತ ನಂತರ ಅನ್ಕೆ ನಾವು ಬೆಂಗಳೂರಿಗೆ ಹೋಗಿ ಇನ್ಕ್ವೈರಿ ಮಾಡಿದಾಗ ಟೋಟಲಿ ಟೆಂಡರ್ ಫೇಕ್ ಅದ ಅಂತ ಹೇಳಿ ನಮಗೆ ಗೊತ್ತಾದಾಗ ಯಾಕೋ ಸ್ವಚ್ಛ ಹಿಂಗೆ ಮಾಡಿದಿ ಅಂತ ನಾವು ಕೇಳಿದಾಗ ಇಲ್ಲಣ್ಣ ಅದು ಮಾಡೀನಿ ನಮ್ಮ ಪಪ್ಪರ ಬುಟ್ಟಿಗೆ ತಗೊಂಡ್ಬರ್ತೀನಿ ಅಂತ ಹೇಳ್ದ ಸರಿಯಪ್ಪ ಅಂತೇಳಿ ಅವ್ನಿಗೆ ಬೆಂಗ್ಳೂರಿಂದ ಗುಲ್ಬಾರ ಗುಲ್ಬಾರ ಬಂದೆವು ಅವ್ರಿಗೆ ನಾವೆಲ್ಲ ಕಲ್ತಿ ಅವ್ರು ನಾವು ಕಲ್ತು ಬಂದಾಗ ಅನ್ಕರ ಇಲ್ಲಿ ಗುಲ್ಬರಲಿಂದ ಹೋಗಿ ನಾವು ಎರಡು ದಿನ ಗುಲ್ಬರ್ದಾಗಿದ್ದ ಆ ನಂತರ ನಾವು ಊರಿಗೆ ಹೋಗಿ ಊಟ ಅಣ್ಣ ಅಂತಂದ್ರೆ ಸರಿ ಹೋಗ್ ಅಂತ ಕೇಳ್ದೆ ಒಂದುವರೆ ಒಂದೂವರೆ ತಿಂಗಳ ಹಿಂದನ್ ಕರೆ ಹೋಗಿ ಹೋಗ್ಯ ನಮ್ಮ ಒಂದು ಒಂದೂವರೆ ತಿಂಗಳೈತು ಹೋಗಿ ಹೋದ ನಂತರ ಅನ್ಕರ ಎರಡು ದಿನ ಚಾಲು ಇಟ್ಟನ್ ಆ ನಂತರ ಬಂದ್ ಇಟ್ಟನ ಆ ನಂತರ ಅವ್ರ ಮನಿ ನೋಡಿ ಹೇಳದ ನೋಡ್ರಿ ನಿಮ್ದು ದುಡ್ಡು ತೊಗೊಂಡ್ಬಂದನ ಯಾವ್ದು ನೀವ್ ಬೇಕಂದ್ರೆ ಕಂಪ್ಲೇಂಟ್ ಮಾಡ್ರಿ ಅವ್ ಎಲ್ಲ ಲೊಕೇಶನ್ ಹಾಕೊಂಡ್ ತೊಗೊಂಡ್ ಬರ್ತಾರ ಇಷ್ಟು ದುಡ್ಡು ತಂದಿದ್ ಏನ್ ಮಾಡಿದ ಕೇಳ ಹೇಳಿ ಅವ್ರ ಇಬ್ಬರ್ ಸಿಸ್ಟರ್ ನಾ ಮಾತಾಡ್ದ ಅವ್ರ ಇಬ್ಬರ್ ಸಿಸ್ಟರ್ ಅಂದ್ರೂ ನಮ್ಗೆ ಕಡೆ ದಿನ ಕಾಲ ಅವಕಾಶ ಕೊಡ್ರಿ ಅದ್ ಏನದ ಕೂತಾನ ಸಮಂತ ನಮ್ ತಾಮ್ ಬರ್ತಾನ ಅವ ಯಾವಾಗನು ಹಿಂಗೆ ಮಾಡ್ತಾನ ಸ್ವಿಚ್ ಆಫ್ ಮಾಡ್ಕೋತಾನ ನಮಗುನು ಹದಿನೈದು ದಿನ ತಿಂಗಳ ಒಂದು ಮಾತಾಡೋಲ್ಲ ಅವ್ ನಮಗ್ ಕಾಂಟ್ಯಾಕ್ಟ್ ಆದ್ರೆ ನಿಮ್ ಕಾಂಟ್ಯಾಕ್ಟ್ ಮಾಡ್ತೀವ್ರಿ ಅಣ್ಣ ನಾವು ನಂಬಲ್ಲಿ ಯಾರು ಗಣಸ್ ಮಕ್ಕಳು ಇಲ್ಲೋ ಹೊಡಾಡೋರು ನಾವು ಒಂದು ಕಾಲೇಜನ್ನು ನಿಂದದನ್ನು ಸರಿ ಅಂತ ಅವ್ರಿಗೆ ಹೇಳ್ಕೆಸ್ ನಾ ಬಂದೀನಿ ನಿನ್ನ ಅನ್ಕರ ಅವ್ನು ಏನ್ ಮಾಡ್ತಾನಪ್ಪ ಅಂತಂದ್ರೆ ನಿನ್ನ ಫೇಸ್ಬುಕ್ ಆದಾಗ ಅನ್ಕೆ ನಮಗೆ ನಮ್ಗೆ ಇಂಥವ್ರಿನ್ ಟಾರ್ಚರ್ ಆಗ್ಯದ ಹಿಂಗೆ ಆಗ್ಯದ ಅಂತೇಳಿ ಆ ಫೇಸ್ಬುಕ್ ನೋಡ್ಕೇಸ್ ನಾ ಗ್ರಾಮೀಣ ಪೊಲೀಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಕ್ಕ ಹೋಗಿದ ಗ್ರಾಮೀಣ ಪೊಲೀಸ್ ಒಂದು ಹಿಂಬರ ಬರ್ಕ ಕೊಟ್ರು ನನಗೆ ನೋಡಮ್ ನಾಳೆ ಒಂದಿನ ವೇಟ್ ಮಾಡ್ರಿ ಅವ್ನು ಸಿಕ್ಕನು ಅಂತಂದ್ರೆ ಇಲ್ಲ ಅಂತಂದ್ರೆ ಮತ್ತೆ ನಾಳೆ ಎಫರ್ ಅಂತ ಅವ್ರು ನಮಗೆ ಹೇಳಿದ್ರು ಆ ನಂತರ ಹಿಂಬಾರಕ್ಕ ನಾ ಹಿಂದಕ್ಕೆ ಬಂದಿನಿ ಅವನಿಗೆ ಯಾವ ಟಾರ್ಚರ್ ಮಾಡಿಲ್ಲ ನಾನೇನು ಬಡ್ಡಿ ಅವರ್ಕ್ ಮಾಡಿಲ್ಲ ಅವ್ನಿಗೆ ಬಡ್ಡಿ ಹಾಂ ಅನ್ಕರ ನಾ ಅವ್ನಿಗೆ ದುಡ್ಡು ಕೊಟ್ಟಿಲ್ಲ ನಾ ಅವನಿಗೆ ಅವ್ನ್ ಲೈಸೆನ್ಸ್ ಟೆಂಡರ್ ಅದಪ್ಪ ಅಂತಂದ್ರೆ ಅವ್ನ ಅಕೌಂಟಿಗೆ ದುಡ್ಡು ಹಾಕಿವ್ ನಾವು ಕೆಲಸ ನಾವು ನಾವು ಕೆಲಸ ಮಾಡ್ಬೇಕಂತ ಹೇಳಿ ಅದಕ್ಕೆ ಇದಕ್ ಬಿಟ್ಟರೆ ಬೇರೆ ಜನಕರ ಇದಕ್ ಬೇರೆ ಬೇರೆ ಬಣ್ಣ ಹಚ್ಚಲಾತಾರ ಇದಕ್ ಯಾವ್ದು ಬಣ್ಣ ಹಚ್ಚಿ ಅನ್ ಇಲ್ಲ ದಯಮಾಡಿ ಅನ್ಕರೆ ಸತ್ಯ ಸತ್ಯ ಏನಾದ್ರು ಆಗ್ಲಿ ನನ್ನ ಮಾತಾರೆ ಹೇಳ್ತೀನಿ ನನ್ನ ಹೆಸರು ರಾಜು ಕಪ್ನೂರ್ ಅಂತ ಹೇಳಿ